ಸ್ನೇಹಿತರೆ, ಇಂಟೆಲಿಜೆನ್ಸಿ ಬ್ಯೂರೋಲ್ಲಿ ಖಾಲಿ ಇರುವಂತಹ ಹುದ್ದೆಗಳಿಗೆ ಅಧಿಸೂಚನೆ ಆಗಿರ್ತೈತಿ. ಇಲ್ಲಿ ನೋಡ್ಬೋದು, ಇದರಲ್ಲಿ ಸೆಕ್ಯೂರಿಟಿ ಅಸಿಸ್ಟೆಂಟ್ ಹುದ್ದೆಗಳನ್ನು ಕರೆರ್ತಾರೆ. ಇದು ಗ್ರೂಪ್ ಸಿ ವೃಂದದ ಹುದ್ದೆಗಳಾಗಿರ್ತವೆ. ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಸೆಕ್ಯೂರಿಟಿ ಅಸಿಸ್ಟೆಂಟ್ ಹುದ್ದೆಗಳನ್ನು ಕರೆರ್ತಾರೆ. ಇದಕ್ಕೆ ಅರ್ಜಿಯನ್ನು ಮೇಲ್ ಮತ್ತು ಫಿಮೇಲ್ ಇಬ್ಬರು ಕೂಡ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಅದನ್ನು ನೀವು ಮತ್ತು ಯಾವ ರೀತಿಯಾಗಿ ನೀವು ಅರ್ಜಿಯನ್ನು ಸಲ್ಲಿಸುವುದು, ಇದು ಅರ್ಜಿ ಮತ್ತು ಯಾವಾಗಿಂದ ಪ್ರಾರಂಭ ಆಕೈತಿ ಮತ್ತು ಇದಕ್ಕೆ ಕ್ವಾಲಿಫಿಕೇಷನ್ ಯಾವ ರೀತಿಯಾಗಿ ಇರ್ತೈತಿ, ಎಲ್ಲವೂ ಈ ವಿಡಿಯೋದಲ್ಲಿ ಇರ್ತೈತಿ ಸ್ನೇಹಿತರೆ. ಮತ್ತು ವಿಡಿಯೋನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಅಂಥವ್ರು ದಯವಿಟ್ಟು Subscribe ಮಾಡ್ಕೊಂಡು ವಿಡಿಯೋ ನೋಡ್ತಾರೆ. ಯಾಕಂದ್ರೆ ನಿಮ್ಗೆ ಡೈಲಿ ಗೌರ್ಮೆಂಟ್ ಜಾಬ್ಸ್ ನಿಮ್ಗೆ ಡೈಲಿ ಅಪ್ಡೇಟ್ ನೀಡ್ತಾ ಇರ್ತೀವಿ. ಮತ್ತು ನಮ್ಮ Telegram ಅಕೌಂಟ್ ಯಾರು ಜಾಯ್ನ್ ಆಗಿಲ್ಲ, ಜಾಯ್ನ್ ಆಗುತ್ತೆ ಬರ್ರಿ. ಯಾಕಂದ್ರೆ ಈ ಪಿ ಡಿ ಎಫ್ ಮತ್ತು ಇದರ ಅಪ್ಲೈ ಲಿಂಕ್ ಎರಡೂ ಕೂಡ ಅಲ್ಲಿ ಹಾಕ್ತಾ ಇರ್ತಾನೆ. ನಿಮ್ದು ಏನಾರ ಕ್ವಾಲಿಫಿಕೇಷನ್ ಆಗಿತ್ತಂದ್ರೆ ಡೈರೆಕ್ಟ್ ಇದಕ್ಕೆ ಅರ್ಜಿ ಹಾಕೊಳಕ್ಕೆ ನಿಮ್ಗೆ ಈಸಿ ಆಕೈತಿ. ಮತ್ತು ಇದಕ್ಕೆ ಒಂದೊಂದಾಗಿ ನೋಡ್ತಾ ಹೋಗೋದಾದರೆ ಯಾವ ರೀತಿಯಾಗಿ ಕ್ವಾಲಿಫಿಕೇಷನ್ ಇರಬೇಕು ಅಂತ ನೋಡ್ಬೋದು. ಇಲ್ಲಿ ನೋಡ್ಬೋದು, ಎಜುಕೇಷನ್ ಕ್ವಾಲಿಫಿಕೇಷನ್ ಒಂದನೇದ ಹತ್ತನೇ ತರಗತಿ ಕಂಪ್ಲೀಟ್ ಮಾಡಿರ್ಬೇಕು. ಇಲ್ಲಿ ನೋಡ್ಬೋದು, ಒಂದನೇದ ಹತ್ತನೇ ತರಗತಿ ಕಂಪ್ಲೀಟ್ ಮಾಡಿರ್ಬೇಕು. ಮತ್ತು ಅದ್ರ ಜೊತೆಗೆ ಎರಡನೇದು ನೋಡ್ಬೋದು, ಪೊಸೆಸಿಂಗ್ ವಿತ್, ಇಲ್ಲಿ ನೋಡ್ಬೋದು, ಒನ್ ಒಂದನೇದ ಹತ್ತನೇ ತರಗತಿ ಕಂಪ್ಲೀಟ್ ಮಾಡಿರ್ಬೇಕು. ಎರಡನೇದ ಡ್ರೈವಿಂಗ್ ಲೈಸೆನ್ಸನ್ನು ಹೊಂದಿರಬೇಕು. ಮತ್ತು ಮೂರನೇದು ನೋಡ್ಬೋದು ಇಲ್ಲಿ knowledge of motor mechanic, motor mechanic ಬಗ್ಗೆ ನಿಮ್ಗೆ ನಾಲೆಜ್ ಇದ್ದಿರಬೇಕು. ಅದ್ರ ಜೊತೆಗೆ ನಾಲ್ಕನೇದು ನೋಡ್ಬೋದು ಇಲ್ಲಿ ಒಂದು ವರ್ಷ ನೀವು ಮೋಟಾರ್ ಕಾರ್ಸ್ ಡ್ರೈವಿಂಗ್ ಮಾಡಿದ ಎಕ್ಸ್ಪೀರಿಯನ್ಸ್ ಕೂಡ ಇರಬೇಕು. ಇದು ನಾಲ್ಕನೇದಾತು. ಅದ್ರ ಜೊತೆಗೆ ಇಲ್ಲಿ ನೋಡ್ಬೋದು, possession of domicile certificate of the state against which candidates apply. ನೀವು ಯಾವ ಸ್ಟೇಟ್ದ ನೀವು ಯಾವ ಸ್ಟೇಟ್ದವ್ರು ಇದ್ದಿರ್ತೀರಲ್ಲ, ಆ ಸ್ಟೇಟ್ದ ಡೊಮಿಸೈಲ್ ಸರ್ಟಿಫಿಕೇಟ್ ಹೊಂದಿರಬೇಕು. ಈ ರೀತಿಯಾಗಿ ಕ್ವಾಲಿಫಿಕೇಷನ್ ಇರ್ತೈತಿ ಇದಕ್ಕೆ ಅರ್ಜಿಯನ್ನು ಸಲ್ಸಕ್ಕೆ ಸ್ನೇಹಿತರೆ. ಮತ್ತು ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಮಂತ್ಲಿ ನಿಮ್ಗೆ ಸ್ಯಾಲ್ರಿ ನೋಡ್ಬೋದು, ಲೆವೆಲ್ ತ್ರೀ ಸ್ಯಾಲ್ರಿ ಇರ್ತೈತಿ. ಮಂತ್ಲಿ ನಿಮ್ಗೆ ಇಪ್ಪತ್ತೊಂದು ಸಾವಿರದ ಏಳ್ನೂರು ರೂಪಾಯಿ ನಿಮಗೆ ಸ್ಯಾಲ್ರಿ ಇರ್ತೈತಿ. ಇಲ್ಲಿ ನೋಡ್ಬೋದು, ಮಂತ್ಲಿ ನಿಮ್ಗೆ ಇಪ್ಪತ್ತೊಂದು ಸಾವಿರದ ಏಳ್ನೂರು ರೂಪಾಯಿ ನಿಮಗೆ ಸ್ಯಾಲ್ರಿ ಇರ್ತೈತಿ. ಇದ್ರ ಜೊತೆಗೆ ಇಲ್ಲಿ ನೋಡ್ಬೋದು, ಅರವತ್ತೊಂಬತ್ತು ಸಾವಿರದ ಒಂದು ನೂರು ರೂಪಾಯಿ ನಿಮ್ಗೆ ಸ್ಯಾಲ್ರಿ ಇರ್ತೈತಿ. ಇದ್ರ ಜೊತೆಗೆ ಇಲ್ಲಿ ನೋಡ್ಬೋದು, ಸ್ಪೆಷಲ್ ಸೆಕ್ಯೂರಿಟಿ ಅಲೌನ್ಸ್ ನಿಮ್ಗೆ ಇಪ್ಪತ್ತು ಪರ್ಸೆಂಟ್ ಇದ್ದಿರ್ತೈತಿ. ಇದು ಸ್ಯಾಲ್ರಿ ಬಿಟ್ಟು ಮಂತ್ಲಿ ಇಪ್ಪತ್ತೊಂದು ಸಾವಿರದ ಏಳ್ನೂರರಿಂದ ಅರವತ್ತೊಂಬತ್ತು ಸಾವಿರದ ಒಂಬತ್ತು ನೂರು ರೂಪಾಯಿವರೆಗೂ ಇದನ್ನು ಸ್ಯಾಲ್ರಿ ಬಿಟ್ಟು ಇಲ್ಲಿ ನೋಡ್ಬೋದು, ಸೆಕ್ಯೂರಿಟಿ ಅಲೌನ್ಸ್ ಇಪ್ಪತ್ತು ಪರ್ಸೆಂಟ್ ಇರ್ತೈತಿ. ಈ ರೀತಿಯಾಗಿ ನಿಮಗೆ ಸ್ಯಾಲ್ರಿ ಇದ್ದಿರ್ತೈತಿ ಸ್ನೇಹಿತರೆ. ಡೈರೆಕ್ಟ್ ಇದ್ರ ಅಪ್ಲೈ ಮೋಡ್ ಲಿಂಕನ್ನು ನಮ್ಮ Telegram ಗ್ರೂಪ್ನಲ್ಲಿ ಹಾಕಿರುತ್ತೆ ನೋಡ್ರಿ. ಈ ರೀತಿಯಾಗಿ ಇಲ್ಲಿ ನೋಡ್ಬೋದು, ಇದೆಲ್ಲ ನಿಮ್ಮದು ಕ್ವಾಲಿಫಿಕೇಷನ್ ಆಗಿತ್ತಂದ್ರೆ ಇದಕ್ಕೆ ಡೈರೆಕ್ಟ್ ಹೋಗಿ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಮತ್ತು ಅರ್ಜಿಯನ್ನು ಸಲ್ಸಕ್ಕೆ ವಯಸ್ಸು ಮಿತಿ ಇಲ್ಲಿ ನೋಡ್ಬೋದು, ಏಜ್ ಲಿಮಿಟ್ ಎತ್ ಎಷ್ಟಿದ್ದವ್ರು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಮಿನಿಮಮ್ ಇದಕ್ಕೆ ಹದಿನೆಂಟು ವರ್ಷ ವಯಸ್ಸನ್ನು ಹೊಂದಿರಬೇಕು. ಇಲ್ಲಿ ನೋಡ್ಬೋದು, ಇದಕ್ಕೆ ಅರ್ಜಿಯನ್ನು ಯಾರು ಸಲ್ಲಿಸಬೇಕಂತ ಇರ್ತಾರಲ್ಲ, ನೀವು ಮಿನಿಮಮ್ ಹದಿನೆಂಟು ವರ್ಷ ವಯಸ್ಸನ್ನು ಕಂಪ್ಲೀಟ್ ಮಾಡಿರಲೇಬೇಕಾಕತಿ. ಮತ್ತು ಅರ್ಜಿಯನ್ನು ಸಲ್ಸಕ್ಕೆ ಗರಿಷ್ಠ ವಯೋಮಿತಿ ನೋಡ್ಬೋದು, ಮಿನಿಮಮ್ ಹದಿನೆಂಟು ವರ್ಷ, ಗರಿಷ್ಠ ವಯೋಮಿತಿ ಇಪ್ಪತ್ತೇಳು ವರ್ಷ. ಇದ್ರ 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 ಜೊತೆಗೆ ಮತ್ತು ನಿಮ್ಗೆ ವಯಸ್ಸಿನ ಸಡಲಿಕೆ ಸಡಲಿಕೆಯನ್ನು ಕೂಡ ಕೊಟ್ಟಿರ್ತಾರೆ. ಇಲ್ಲಿ ನೋಡ್ಬೋದು, upper age limit is relaxation by S C S T. ಐದು ವರ್ಷ ನಿಮಗೆ ಎಸ್ ಸಿ ಎಸ್ ಟಿ ವರ್ಗದ ಅಭ್ಯರ್ಥಿಗಳಿಗೆ ವಯಸ್ಸಿನ ಸಡಲಿಕೆಯನ್ನು ಕೊಟ್ಟಿರ್ತಾರೆ. ಮತ್ತು ಇದ್ರ ಜೊತೆಗೆ ಮೂರು ವರ್ಷ ನಿಮಗೆ ಒ ಬಿ ಸಿ ಅವ್ರಿಗೂ ಕೂಡ ವಯಸ್ಸಿನ ಸಡಲಿಕೆ ಇದ್ದಿರ್ತೈತಿ. ಸ್ನೇಹಿತರೆ, ಇದಕ್ಕೆ ಅರ್ಜಿಯನ್ನು ಯಾರು ಸಲ್ಲಿಸ್ಬೇಕು ಸಲ್ಲಿಸ್ಬೇಕಂತ ಇರ್ತಾರಲ್ಲ, ಮಿನಿಮಮ್ ನಿಮಗೆ ಹದಿನೆಂಟು ವರ್ಷ ಆಗಿದ್ರಂದ್ರೆ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಇದರ ಡೈರೆಕ್ಟ್ ಅಪ್ಲೈ ಲಿಂಕ್ ಕೊಟ್ಟಿರ್ತನು. ಮತ್ತು ಅರ್ಜಿಯನ್ನು ಸಲ್ಸಕ್ಕೆ ಕೊನೆಯ ದಿನಾಂಕ ನೋಡ್ಬೋದು, ಇಪ್ಪತ್ತೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಇದು ಅರ್ಜಿಯನ್ನು ಸಲ್ಲಿಸಲು ಕೊನೆಯ ದಿನಾಂಕ ಆಗಿರ್ತೈತಿ. ಮತ್ತು ಎಕ್ಸಾಮಿನೇಷನ್ ಪ್ಯಾಟರ್ನ್ ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ಬೋದು, ಸ್ಕೀಮ್ ಆಫ್ ಎಕ್ಸಾಮಿನೇಷನ್ ಯಾವ ರೀತಿಯಾಗಿ ನಿಮಗೆ ಎಕ್ಸಾಮನ್ನು ಕಂಡಕ್ಟ್ ಮಾಡ್ತಾರೆ. ಒಂದನೇದ ಇದಕ್ಕೆ ಸಿ ಬಿ ಟಿ ಅಂದರೆ computer based test C B T exam ಇದ್ದಿರ್ತೈತಿ. ಇಲ್ಲಿ ನೋಡ್ಬೋದು, online exam of objective type M C question divided into five parts. ಇಲ್ಲಿ ನೋಡ್ಬೋದು, ಎಮ್ ಸಿ ಕ್ಯೂ ಕ್ವಶನ್ ಇರ್ತೈತಿ, ಅದು ಫೈವ್ ಪಾರ್ಟ್ಸ್ ಇರ್ತೈತಿ. ಒಂದಾಗಿ ನೋಡ್ತಾ ಹೋಗೋದಾದರೆ ಒಂದನೇದ ಟೈರ್ ಒನ್ ಇದ್ದಿರ್ತೈತಿ ಎಕ್ಸಾಮ. ಅದಾದಮೇಲೆ ಎರಡನೇದ tier two. Tier one examination ನೋಡ್ಬೋದು, ಒಂದು ಒಂದನೇದು ನೋಡು ಬರ್ರಿ. ಇಲ್ಲಿ ನೋಡ್ಬೋದು, ಜನರಲ್ ಅವೇರ್ನೆಸ್ನಲ್ಲಿ ಇಪ್ಪತ್ತು ಕ್ವಶನ್ ಕೊಟ್ಟಿರ್ತಾರೆ. ಮತ್ತು ಎರಡನೇದ ಬೇಸಿಕ್ ಟ್ರಾನ್ಸ್ಪೋರ್ಟ್ ಡ್ರೈವಿಂಗ್ ರೂಲ್ಸ್ ರೂಲ್ಸ್ನಲ್ಲಿ ಇದರಲ್ಲಿ ಕೂಡ ಇಪ್ಪತ್ತು ಕ್ವಶನನ್ನು ಕೊಟ್ಟಿರ್ತಾರೆ. ಮತ್ತು ಮೂರನೇದ ಕ್ವಾಂಟಿಟೇಟಿವ್ ಆ್ಯಪ್ಟಿಟ್ಯೂಡ್, ಇದರಲ್ಲಿ ಕೂಡ ಇಪ್ಪತ್ತು ಕ್ವಶನ್ ಕೊಟ್ಟಿರ್ತಾರೆ. ಮತ್ತು ನಾಲ್ಕನೇದ numerical analytics, logical ability and reasoning, ಇದರಲ್ಲಿ ಕೂಡ ಇಪ್ಪತ್ತು ಕ್ವಶನ. ಮತ್ತು ಇಂಗ್ಲೀಷ್ ಲ್ಯಾಂಗ್ವೇಜ್ ಇದರಲ್ಲಿ ಇಪ್ಪತ್ತು ಕ್ವಶನ್. ಟೋಟಲ್ ಆಗಿ ಒಂದು ನೂರು ಮಾರ್ಕ್ಸಿಗೆ ನಿಮ್ಗೆ ಎಕ್ಸಾಮ್ ಇದ್ದಿರ್ತೈತಿ. ಇಲ್ಲಿ ನೋಡ್ಬೋದು, ಒಂದು ನೂರು ಮಾರ್ಕ್ಸಿಗೆ ಎಕ್ಸಾಮಿನೇಷನ್ ಇರ್ತೈತಿ ಮತ್ತು ನೂರು ಕ್ವಶನ್ ಇದ್ದಿರ್ತವೆ. ನೂರು ಕ್ವಶನ್ ಒಂದು ನೂರು ಮಾರ್ಕ್ಸಿಗೆ ಎಕ್ಸಾಮಿನೇಷನ್. ಇದಕ್ಕೆ ಟೈಮಿಂಗ್ ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ಬೋದು, ಒಂದು ಅವರ್ ನಿಮಗೆ ಟೈಮಿಂಗ್ ಇದ್ದಿರ್ತೈತಿ, ಅಂದ್ರೆ ಅರವತ್ತು ನಿಮಿಷ ನಿಮಗೆ ಟೈಮಿಂಗನ್ನು ಕೊಟ್ಟಿರ್ತಾರೆ. ಮತ್ತು ಇದ್ರ ಜೊತೆಗೆ ನೆಗೆಟಿವ್ ಮಾರ್ಕಿಂಗ್ ಕೂಡ ಇರ್ತೈತಿ, zero point two five negative marking ಇರ್ತೈತಿ. ಇದು ಹೆಂಗಪ್ಪ ಅಂತಂದ್ರೆ, ಈಗ ನೀವು ನಾಲ್ಕು ಕ್ವಶನ್ ಒಂದು ರೈಟ್ ಮಾಡಿ ನಾಲ್ಕು ಕ್ವಶನ್ ತಪ್ಪು ಮಾಡಿದ್ರಿ ಅಂದ್ರೆ ಒಂದು ಮಾರ್ಕ್ಸ್ ಹೋಕೈತಿ. ಇದ್ರ ಜೊತೆಗೆ ಇಲ್ಲಿ ನೋಡ್ಬೋದು, one by fourth negative marking ಇರ್ತೈತಿ. ಇದು ಟೈರ್ ಒನ್ ಎಕ್ಸಾಮ್ ಎಕ್ಸಾಮ್ ಆಯ್ತು. ಈ ಟೈರ್ ಒನ್ ಎಕ್ಸಾಮ್ ಕ್ಲಿಯರ್ ಆತಂದ್ರೆ ನಿಮ್ಗೆ ಟೈರ್ ಟು ಎಕ್ಸಾಮ್ ಇರ್ತೈತಿ. ಇಲ್ಲಿ ನೋಡ್ಬೋದು, ಟೈರ್ ಟು ಎಕ್ಸಾಮ್ ಎದ್ರ ಬಗ್ಗೆ ಇರ್ತೈತಿ ಅಂತ ನೋಡ್ತಾ ಹೋದಾದರೆ, motor mechanism and driving test cum interview, ಅಂದರೆ ಇಂಟರ್ವ್ಯೂ ಇರ್ತೈತಿ ನಿಮ್ಗೆ. ಇದರ ಡ್ರೈವಿಂಗ್ ಟೆಸ್ಟ್ದ ಇಂಟರ್ವ್ಯೂ ತೊಗೋತಾರೆ. ಇದರಲ್ಲಿ ನೋಡ್ಬೋದು, ಇಲ್ಲಿ ಐವತ್ತು ಕ್ವಶನ ಐವತ್ತು ಮಾರ್ಕ್ಸ. ಇಲ್ಲಿ ನೋಡ್ಬೋದು, ಐವತ್ತು ಕ್ವಶನ್ ಐವತ್ತು ಮಾರ್ಕ್ಸ್ ಇರ್ತೈತಿ. ಇದಕ್ಕೆ ಪಾಸಿಂಗ್ ಎಷ್ಟಪ್ಪ ಅಂತಂದ್ರೆ ಇಲ್ಲಿ ನೋಡ್ಬೋದು, ಪಾಸಿಂಗ್ ಮಾರ್ಕ್ಸ್ ಕೊಟ್ಟಿರ್ತಾರೆ. There will be minimum cut off marks forty percent. ಇಲ್ಲಿ ನೋಡ್ಬೋದು, ಟೈರ್ ಟು ಟೈರ್ ಟು ಎಕ್ಸಾಮ್ನಲ್ಲಿ ಮಿನಿಮಮ್ ಇಂಟರ್ವ್ಯೂ ಕಂಡಕ್ಟ್ ಮಾಡ್ತಾರೆ. ಇದರಲ್ಲಿ ಮಿನಿಮಮ್ ನೀವು ಕಟ್ ಆಫ್ ಮಾರ್ಕ್ಸ್ ನಲ್ವತ್ತನ್ನು ಪಡೆದೇಕೊಳ್ಬೇಕಾಕತಿ. ನಲ್ವತ್ತಿಗಿಂತ ಕಡಿಮೆ ಬಿದ್ದು ಅಂದ್ರೆ ಇದಕ್ಕೆ ಡೈರೆಕ್ಟ್ ಫೇಲ್ ಹಾಕಿರಿ. ಸೆಂಟರ್ ಆಫ್ ಎಕ್ಸಾಮಿನೇಷನ್ ನೋಡ್ತಾ ಹೋದಾದರೆ ಎಲ್ಲಿ ಎಕ್ಸಾಮ್ ಇರ್ತೈತೆ ಅಂತ ನೋಡ್ಬೋದು. ಇಲ್ಲಿ ನೋಡ್ಬೋದು, the candidate has to indicate five option choose an exam. ಇಲ್ಲಿ ನೋಡ್ಬೋದು, ನೀವು ಐದು ಆಪ್ಷನ್ ಯಾವ್ದು ಬೇಕಾದ್ರೆ ಚೂಸ್ ಮಾಡ್ಕೋಬೋದು ಎಕ್ಸಾಮಿನೇಷನ್ ಸೆಂಟರ. ನಮ್ಮ ಕರ್ನಾಟಕದವ್ರು ನೋಡ್ತಾ ಆಂಧ್ರ ಪ್ರದೇಶ, ಇದು ಅರುಣಾಚಲ ಪ್ರದೇಶ. ಇಲ್ಲಿ ನೋಡ್ಬೋದು, ನಮ್ಮ ಕರ್ನಾಟಕದವರಿಗೆ ಇಲ್ಲಿ ಕೊಟ್ಟಿರ್ತಾರೆ ನೋಡ್ಬೋದು. ನಮ್ಮ ಕರ್ನಾಟಕದವರಿಗೆ ಎಲ್ಲೆಲ್ಲಿ ಎಕ್ಸಾಮಿನೇಷನ್ ಸೆಂಟರ್ ಇರ್ತೈತೆ ಅಂತ ನೋಡ್ಬೋದು. ಒಂದನೇದ ಬೆಳಗಾವಿ. ಇಲ್ಲಿ ನೋಡ್ಬೋದು, ಬೆಳಗಾವಿ ಒಳಗೆ ಎಕ್ಸಾಮಿನೇಷನ್ ಸೆಂಟರ್ ಇದ್ದಿರ್ತೈತಿ. ಎರಡನೇದ ಬೆಂಗಳೂರೊಳಗೆ ಎಕ್ಸಾಮಿನೇಷನ್ ಸೆಂಟರ್ ಇದ್ದಿರ್ತೈತಿ. ಮತ್ತು ಮೂರನೇದ ಮಂಗಳೂರೊಳಗೆ ಎಕ್ಸಾಮಿನೇಷನ್ ಸೆಂಟರ್ ಇದ್ದಿರ್ತೈತಿ. ನಾಲ್ಕನೇದ ಮೈಸೂರೊಳಗೆ ಇರ್ತೈತಿ. ಐದನೇದ ಶಿವಮೊಗ್ಗ. ಇಲ್ಲಿ ನೋಡ್ಬೋದು, ಐದು ಆಪ್ಷನ್ ಕೊಟ್ಟಿರ್ತಾರೆ. ಈ ಐದು ಆಪ್ಷನ್ನಲ್ಲಿ ನೀವು ಯಾವ್ದು ಬೇಕಾದ್ರೆ ಚೂಸ್ ಮಾಡ್ಕೋಬೋದು. ನಿಮಗೆ ಸಮೀಪವನ್ನು ನಾವು ಪ್ರತಿಯೊಂದು ವಿಡಿಯೋದೊಳಗೆ ಹೇಳ್ತಾನು, ನಿಮಗೆ ಎಕ್ಸಾಮಿನೇಷನ್ ಸೆಂಟರ್ ಬತ್ತಂದ್ರೆ ನಿಮಗೆ ಸಮೀಪ ಯಾವ ಆಕಲ್ಲ ಅವ್ನು ಚೂಸ್ ಮಾಡ್ಕೋತ ಬರ್ರಿ. ಯಾಕಂದ್ರೆ ನಿಮಗೆ ಹೋಗಕ್ಕೆ ಸ್ವಲ್ಪ ಸಮೀಪ ಆತಂದ್ರೆ ಡೈರೆಕ್ಟ್ ಹೋಗಿ ನೀವು ತಲುಪ್ಬೋದು. ಒಮ್ಮೆ ನೀವು ಜೂ ದೂರದ ಪ್ಲೇಸ್ ಚೂಸ್ ಮಾಡ್ಕೊಂಡ್ರಂದ್ರೆ ಹೋಗಕ್ಕೆ ಕಷ್ಟ ಆಕತಿ. ಅದಕ್ಕಾಗಿ ನಿಮ್ಮ ಸಮೀಪ ಯಾವ ಕಾಲ ಅಂಥವು ಚೂಸ್ ಮಾಡ್ಕೋರಿ. ಸ್ನೇಹಿತರೆ, ಇಲ್ಲಿ ನೋಡ್ಬೋದು, ಅರ್ಜಿಗಳು ಯಾವಾಗ ಯಾವಾಗಿಂದ ಪ್ರಾರಂಭ ಆಗಿರ್ತಾವ ಅಂತ ನೋಡ್ತಾ ಹೋದಾದರೆ, ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆಗಿದ್ದ ಡೇಟ ಆರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಅರ್ಜಿಗಳ ಪ್ರಾರಂಭ ಆಗಿರ್ತವೆ. ಮತ್ತು ಕ್ಲೋಸಿಂಗ್ ಡೇಟ್, ಇದಕ್ಕೆ ಎಂದು ಅರ್ಜಿಯನ್ನು ಹಾಕಕ್ಕೆ ಕೊನೆಯ ದಿನಾಂಕ ಆಗಿರ್ತೈತೆ ಅಂತ ನೋಡ್ಬೋದು. ಇಪ್ಪತ್ತೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಇದು ಅರ್ಜಿಯನ್ನು ಸಲ್ಲಿಸಕ್ಕೆ ಕೊನೆಯ ದಿನಾಂಕ ಆಗಿರ್ತೈತಿ ಸ್ನೇಹಿತರೆ. ಮತ್ತು ಅಪ್ಲಿಕೇಶನ್ ಚಾನಲ್ ಪೇ ಮಾಡೋಕೆ ಲಾಸ್ಟ್ ಡೇಟ್ ನೋಡ್ಬೋದು ಇಲ್ಲಿ, ಮೂವತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಇದು ಅಪ್ಲಿಕೇಶನ್ ಪೇಮೆಂಟ್ ಮಾಡೋಕೆ ಲಾಸ್ಟ್ ಡೇಟ್ ಇದ್ದಿರ್ತೈತಿ. ಅದು ಎಸ್ ಬಿ ಐ ಚಾನಲ್ ಇದ್ದಿರ್ತೈತಿ. ನೀವು ಅಪ್ಲಿಕೇಶನ್ ಹಾಕಿದ ಮೇಲೆ, ಲಾಸ್ಟ್ ಸಬ್ಮಿಟ್ ಮಾಡಿದ ಮೇಲೆ ಚಾನಲ್ ತುಂಬೋದು ಬರ್ತೈತಿ. ಆ ಚಾನಲನ್ನು ನೀವು ಎಸ್ ಬಿ ಐನಲ್ಲಿ ಚಾನಲ್ ತುಂಬಬೇಕಾಕೈತಿ ಆಫ್ಲೈನ್ ಮೂಲಕ. ಅದಕ್ಕೆ ಲಾಸ್ಟ್ ಡೇಟ್ ನೋಡ್ಬೋದು ಇಲ್ಲಿ, ಮೂವತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಇದು ಲಾಸ್ಟ್ ಡೇಟ್ ಇದ್ದಿರ್ತೈತಿ. ಮತ್ತು ಅವ್ರ ಅಫಿಷಿಯಲ್ ವೆಬ್ಸೈಟ್ ನೋಡ್ಬೋದು ಇಲ್ಲಿ. ಎರಡು ವೆಬ್ಸೈಟ್ ನಮ್ಮ Telegram ಗ್ರೂಪ್ನಲ್ಲಿ ಇರ್ತೈತೆ ನೋಡ್ರಿ. ಇದ್ರ ಜೊತೆಗೆ ಈ ಪಿ ಡಿ ಎಫ್ ಕೂಡ ಹಾಕಿರ್ದ್ನು. ಯಾಕಂದ್ರೆ ಒಮ್ಮೆ ನೀವು ಹೊಳ್ಳಿ ಪಿ ಡಿ ಎಫ್ ಏನಾದ್ರು ನೋಡ್ಕೋತಿದ್ರಂದ್ರೆ ಈ ಪಿ ಡಿ ಎಫ್ ನೋಡ್ಕೋಬೋದು.